Hi, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಅಷ್ಟೇ ತುಂಬ ಚೆನ್ನಾಗಿದ್ದೀನಿ. ಆ, ಇವಾಗ ಟೈಮನ್ನು ಒಂಬತ್ತುವರೆ ಆಗಿದೆ ಮಾರ್ನಿಂಗು. ನಾನು ಇವಾಗ ಡ್ಯೂಟಿಗೆ ಹೊರಟಿದ್ದೆ. ಆ, ನಿನ್ನೆ ಸಂಜೆ ನನಗೆ ಒಂದು ಅಪ್ಡೇಟ್ ಸಿಕ್ತು, ನನ್ನ ಮೊಬೈಲ್ ನನ್ನ ಪರ್ಸ್ ಎಲ್ಲಿದೆ ಅಂತ ಹೇಳ್ಬಿಟ್ಟು. ಸೊ ಅದ್ರ ಬಗ್ಗೆ ನಾನು ನಿಮ್ಮ ಹತ್ರ ಹೇಳೋಣ ಅಂತ ಹೇಳಿ ಆ, ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಪರ್ಸ್ ಬಂದು ಒಬ್ರ ಕೈಯಲ್ಲಿ ಸಿಕ್ಕಿದೆ. ಹೇಗೆ ಸಿಕ್ತು, ಯಾವಾಗ ಸಿಕ್ತು, ಎಲ್ಲಿ ಸಿಕ್ತು ಅನ್ನೋದನ್ನು ನಾನು ನಿಮಗೆ ಹೇಳ್ತೀನಿ ಈ ವಿಡಿಯೋದಲ್ಲಿ. ಹಾಗೆ ಇದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಇಪ್ಪತ್ತೆರಡನೇ ತಾರೀಕು ರಾಮ ಪ್ರತಿಷ್ಠಾಪನೆ ದಿನ ಏನಿತ್ತು ಅವತ್ತು ನನ್ನ ಪರ್ಸ್ ಬಂದು ರಾಮಣ್ಕೋದಲ್ಲಿ ಕಳೆದೋಗಿತ್ತು. ರಾಮಣ್ಕೋ ಹತ್ರ ಖಾನಾವಳಿ ಇದೆ, ಅರಮನೆ ಸ್ವೀಟ್ಸ್ ಅಂತ ಹೇಳ್ಬಿಟ್ಟು. ಅಲ್ಲಿ ಏನಾಗಿತ್ತು ಅಂದರೆ ನನ್ನ ಪರ್ಸ್ ಕಳೆದಿತ್ತು. ಸೊ ಅಲ್ಲಿಂದ ನಾನು ಏನು ಮಾಡಿದೆ ಅಂತ ಹೇಳಿದರೆ, ಅಲ್ಲಿ ಹುಡುಕಿದೆ, ಅನೌನ್ಸ್ ಮಾಡಿಸಿದೆ, ಎಲ್ಲೂ ಸಿಗಲಿಲ್ಲ ಪರ್ಸು. ಸೊ ವಾಪಸ್ ಬಂದೆ, ಯಾರಾದರೂ ಅಡ್ರೆಸ್ ನೋಡಿ ಕೊಡ್ಬೋದಾ ಅಂತ. ಅಡ್ರೆಸ್ಸು ಅಷ್ಟೇ, ನಂದು ಆಧಾರ್ ಕಾರ್ಡಲ್ಲಿ ಬೇರೆ ನೇಮ್ ಇದೆ ಮತ್ತು ವೋಟರ್ I ಡಿಯಲ್ಲಿ ಬೇರೆ ನೇಮ್ ಇದೆ. ಅಡ್ರೆಸ್ಸು ಅಷ್ಟೇ, ಒಂದು ಬೇರೆ ಊರಿಂದಿದೆ, ಇನ್ನೊಂದು ನಮ್ಮೂರಿ ನಮ್ಮ ದಾವಣಗೆರೆದಿದೆ. ಸೊ ಅದಕ್ಕೋಸ್ಕರ ಏನು ಮಾಡ್ತಾರೆ ಅನ್ನೋದೊಂದು ಕನ್ಫ್ಯೂಸ್ ಇತ್ತು. ಅದರಲ್ಲಿ ಅಡ್ರೆಸ್ ಪ್ರೂಫ್ ಬಿಟ್ಟರೆ ಫೋನ್ ನಂಬರ್ ನಾನು ಇಟ್ಟೇ ಇರಲಿಲ್ಲ. ಯಾರಾದರೂ ಸರಿ ಪರ್ಸಲ್ಲಿ ಫೋನ್ ನಂಬರ್ ಇಟ್ಕೊಳ್ಳಿ, ಕಳೆದಾಗ ತುಂಬ ಅನುಕೂಲ ಆಗುತ್ತೆ. ಯಾರೋ ಒಬ್ರಿಗೆ ಲೇಡೀಸಿಗೆ ಸಿಕ್ಕಿದೆ ನನ್ನ ಪರ್ಸು. ಸೊ ಅವ್ರು ಬಂದು ಅಲ್ಲೇ ಇರೋ ಅಂಥ ಒಬ್ಬರು ಟ್ರಾಫಿಕ್ ಪೊಲೀಸ್ ಕಡೆ ಕೊಟ್ಟಿದ್ದಾರೆ. ಅವರು ಏನು ಮಾಡಿದ್ದಾರೆ ಅಂದರೆ, ಟ್ರಾಫಿಕ್ ಪೊಲೀಸ್ ಎಲ್ಲ ಹುಡುಕಿದ್ದಾರೆ ಅದರಲ್ಲಿ ಡಾಕ್ಯುಮೆಂಟ್ಸಲ್ಲಿ ಪರ್ಸ್ ಮೊಬೈಲ್ ನಂಬರ್ ಏನಾದರೂ ಸಿಗ್ಬೋದಾ ಅಂತ. ಸೊ ಮೊಬೈಲ್ ನಂಬರ್ ಯಾವುದು ಸಿಕ್ಕಿರಲಿಲ್ಲ. ಅವಾಗ ಅವ್ರು ಏನು ಮಾಡಿದ್ದಾರೆ ಅಂದರೆ, ಅಪೋಲೋ ಕಾರ್ಡ್ ಇತ್ತು, ಮತ್ತು ಮಣಿಪಾಲ್ ಕಾರ್ಡು, ಆಮೇಲೆ ಕಸ್ತೂರ್ಬಾ ಕಾರ್ಡು ಆಗಿರ್ಬೋದು, ಆಮೇಲೆ ಮಂಗಳೂರಲ್ಲಿ ಯೆನೆಪೋಯ ಕಾರ್ಡ್ ಆಗಿರ್ಬೋದು, ಎಲ್ಲ ಇತ್ತು. ಸೊ ಅದರಲ್ಲೂ ಕೂಡ ಫೋನ್ ನಂಬರ್ ಫೋನ್ ಮಾಡಿ ಕೇಳಿದ್ದಾರೆ, ಅವರು ಕೂಡ ಅಪ್ಡೇಟ್ ಕೊಟ್ಟಿಲ್ಲ. ಇಲ್ಲ ಅಪೋಲೋ ಕಾರ್ಡ್ ಇರೋದ್ರಿಂದ ಅಪೋಲೋ ಮೆಡಿಕಲ್ ಶಾಪಿಗೆ ಹೋಗ್ಬಿಟ್ಟು ಅಲ್ಲಿ ನನ್ನ ನಂಬರ್ನ ಕಲೆಕ್ಟ್ ಮಾಡಿದ್ದಾರೆ. ತುಂಬ thanks ಅವ್ರಿಗೆ, ಪೋ ಟ್ರಾಫಿಕ್ ಪೊಲೀಸವರಿಗೆ. ನಾನಿಲ್ಲಿ ಪರ್ಸ್ನ ಕಲೆಕ್ಟ್ ಮಾಡ್ಕೊಳಕ್ಕೆ ಹೋಗಿದ್ದೆ. ಸೊ ಚೆನ್ನಾಗಿ ಮಾತಾಡಿಸಿ ಮಿಸ್ ಮಾಡ್ಕೋಬೇಡಿ ಅಂತ ಹೇಳಿ ಎಲ್ಲ ಹೇಳಿ ಕಳಿಸಿದ್ರು. ತುಂಬ thanks sir, ನಿಮ್ಮಿಂದ ನನ್ನ ಪರ್ಸ್ ಸಿಕ್ತು. ಅದರಲ್ಲಿ ಫುಲ್ ಡಾಕ್ಯುಮೆಂಟ್ಸ್ ಇತ್ತು ಒರ್ಜಿನಲ್ಲು. ನನಗೆ ಅಮೌಂಟ್ ಏನೋ ಒಂದು ಟೂ ತೌಸಂಡ್ ಅಷ್ಟೇ ಇದ್ದಿದ್ದು, ನನಗೆ ಅಮೌಂಟ್ ಬಗ್ಗೆ ಚಿಂತೆ ಇರಲಿಲ್ಲ, ಬಟ್ ಒರ್ಜಿನಲ್ ಡಾಕ್ಯುಮೆಂಟ್ಸ್ ಎಲ್ಲ ಇತ್ತು. ಪರ್ಸ್ ಕೊಟ್ಟಿರುವಂಥ ಮೇಡಮ್ಗೂ ಅಷ್ಟೇ ನಾನು ತುಂಬ ತುಂಬ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಅವರು ಯಾರಾದರೂ ಆಗಿರಲಿ, ನನಗೆ ಯಾರು ಅಂತ ಗೊತ್ತಿಲ್ಲ, ತುಂಬ thanks, ನಿಮ್ಮಿಂದ ತುಂಬ ಉಪಕಾರ ಆಯಿತು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನೋಡಿದ್ರಲ್ಲ, ಹುಷಾರಾಗಿ ಇಟ್ಕೊಳ್ಳಿ ಯಾರಾದರೂ ಆದರೂ ಅಷ್ಟೇ. ಒರ್ಜಿನಲ್ ಡಾಕ್ಯುಮೆಂಟ್ಸ್ನ ಪರ್ಸ್ನಲ್ಲಿ ಇಟ್ಕೊಳ್ಳೋಕೆ ಹೋಗಬೇಡಿ ನಂತರ. ಆಮೇಲೆ ಮೊಬೈಲ್ ನಂಬರ್ನ ಪರ್ಸಲ್ಲಿ ಸೈಡಲ್ಲಿ ಹಾಕ್ಕೊಂಡಿರಿ, ಯಾವಾಗಾದರೂ ಯೂಸ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. Thanks for watching.